ಕಾನೂನಾತ್ಮಕವಾಗಿ ತನಿಖೆ ನಡೀತಾ ಇದೆ, ಸಂಪೂರ್ಣ ನಿಷ್ಪಕ್ಷಪಾತವಾಗಿ ತನಿಖೆ ಆಗ್ತಾ ಇದೆ. ಅದು ಒಂದು ಕಡೆ. ಎರಡನೇದು, ಇವತ್ತು ವಸಂತ್ ನಾಯ್ಕ ಏನೋ ನನ್ನ ವಿರುದ್ಧ ಮಾತಾಡ್ತಾ ಇದ್ದಾನೆ. ಈ ಮಾತಾಡೋಕ್ ಕಾರಣ ಅದು ನಾವೇ ಬೆಳೆಸಿದ್ವು ಅಂತ ಹೇಳಿ ನಾನು ಮಾಧ್ಯಮದ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ಹಿಂದೆ ತಾಲೂಕ್ ಪಂಚಾಯತ್ ಸದಸ್ಯನಾಗಿ ಆಯ್ಕೆ ಮಾಡಬೇಕಾದ್ರೆ ನಾನು ಎಷ್ಟು ಪ್ರಯತ್ನ ಪಟ್ಟಿದ್ದೆ ಅವನು ಗೆಲ್ಲಿಸಲಿಕ್ಕೆ ಅನ್ನೋದು ಅವನಿಗೂ ಗೊತ್ತಿದೆ, ತಾಲೂಕಿನ ಜನರಿಗೂ ಗೊತ್ತಿದೆ. ಆನಂತರ ಎರಡನೇ ಹಂತದಲ್ಲಿ ವಸಂತ ನಾಯ್ಕನಿಗೆ ಕಾಂಗ್ರೆಸ್ನಿಂದ ಟಿಕೆಟ್ ಸಿಗ್ತಿರೋ ಸಂದರ್ಭದಲ್ಲಿ ಪಕ್ಷೇತರ ನಿಲ್ಲಿಸಿ ಅವನ ಜೊತೆಗೆ ನನ್ನ ಜೊತೆಗಿರೋರೆಲ್ಲ ಕರ್ಕೊಂಡು ಹೋಗಿ ಹಗಲು ರಾತ್ರಿ ಪ್ರತಿ ಮನೆ ಮನೆ ನುಗ್ಗಿ ಒಬ್ಬ ಯುವಕನ ಬೆಳೆಸಬೇಕು, ಅವನು ಒಳ್ಳೆ ರೀತಿಯ ತರನ, ಅವನು ಒಳ್ಳೆ ರೀತಿಯ ತರನ ಅನ್ನೋ ಭಾವನೆಯಿಂದ ನಾನು ಅವನ ಹೆಂಡತಿಯನ್ನ ಗೆಲ್ಲಿಸುವಂತ ಕೆಲಸ ಮಾಡಿದೆ. ಇದು ಅಲ್ಲ ಅಂತ ಹೇಳಿ ಅವನಿಗೆ ಇವತ್ತು ಹೇಳಿ, ಇವತ್ತು ಹಿಂದಿಂದೆಲ್ಲ ಮರ್ತಿರ್ಬೋದು, ಆದ್ರೆ ಜನ ಮರ್ತಿಲ್ಲ. ನನ್ನ ಜಿಲ್ಲಾ ಪಂಚಾಯತ್ ಕ್ಷೇತ್ರದ ಜನ ಮರ್ತಿಲ್ಲ, ತಾಲೂಕಿನ ಎಲ್ಲಾ ಪಕ್ಷದ ಲೀಡರ್ ಮರ್ತಿಲ್ಲ. ಇದು ಈ ಗೆಲುವಿಗೆ ತಿಮ್ಮಪ್ಪ ಕಾರಣ ಅಂತೇಳಿ ಜನರ ಬಾಯಾಗಿರುವಂಥದ್ದು, ನನ್ನ ಬಾಯಾಗಿ ಇರುವಂಥದ್ದಲ್ಲ. ಆದ್ರೆ ನನ್ನ ಜೊತೆ ಇರುವಂಥದ್ದು ಎಲ್ಲಾ ಕಾರ್ಯಕರ್ತರು ನಾನು ಕರೆದು ಮೀಟಿಂಗ್ ಮಾಡಿ ಹೇಳಿದವಾಗ ಎಲ್ಲರೂ ಒಮ್ಮತದಿಂದ ಬಂದು ಸಪೋರ್ಟ್ ಮಾಡಿರುವಂಥದ್ದು. ಅಂತವನು ಇವತ್ತು ನನ್ನ ವಿರುದ್ಧ ಮಾತಾಡ್ತಾ ಇದ್ದಾನೆ.